ಓಂ ನಮೋ ಭಗವತೆ ವಾಸುದೇವಾಯ. ಆತ್ಮೀಯರೇ, ಯಾವಾಗ ಅಧರ್ಮವು ಧರ್ಮವನ್ನು ಮೀರಿ ನಿಲ್ಲುವುದೋ ಆಗ ನಾನು ಧರ್ಮ ಸಂಸ್ಥಾಪನೆಗಾಗಿ ಅವತರಿಸಿ ಬರುತ್ತೇನೆ. ಮನುಷ್ಯನಿಗೆ ಕರ್ಮ ಹಕ್ಕು ಮಾತ್ರವಿದೆ, ಕರ್ಮಫಲದ ಮೇಲೆ ಆತನಿಗೆ ಅಧಿಕಾರವಿಲ್ಲ. ಈ ಒಂದೇ ಮಾತಿನಲ್ಲಿ ಜೀವನದ ಸಮಸ್ತ ಸಾರ ಅಡಗಿದೆ. ನಮಸ್ಕಾರ ಸ್ನೇಹಿತರೆ, ಕನ್ನಡ ವಿಚಾರಧಾರೆಗಳು ವಾಹಿನಿಗೆ ತಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ನಾವು ಇಲ್ಲಿ ಜೀವನದ ಅತಿ ಗಾದ ಮತ್ತು ಸತ್ಯವಾದ ವಿಚಾರಗಳನ್ನು ತಮ್ಮ ಮುಂದೆ ತರುತ್ತೇವೆ. ಇಂದು ನಾವು ಸಕಲ ಮಾನವ ಕುಲಕ್ಕೆ ಶ್ರೀಕೃಷ್ಣ ಪರಮಾತ್ಮನು ನೀಡಿದ ಅತ್ಯಂತ ಬದುಕಿನ ಮಾರ್ಗದರ್ಶಿ ಶ್ರೀಮದ್ ಭಗವದ್ಗೀತೆಯ ಸಾರವನ್ನು ತಿಳಿದುಕೊಳ್ಳಲು ಹೊರಟಿದ್ದೇವೆ. ಗೀತೆಯು ಕೇವಲ ಧಾರ್ಮಿಕ ಗ್ರಂಥವಲ್ಲ, ಬದಲಿಗೆ ಜೀವನ ನಿರ್ವಹಣೆಯ ಸಮವಾಗಿದೆ. ಈ ಜ್ಞಾನವನ್ನು ತಮ್ಮ ಹೃದಯದಲ್ಲಿ ಆಳವಾಗಿ ಅಳವಡಿಸಿಕೊಳ್ಳುವ ಮೂಲಕ ತಮ್ಮ ಬದುಕಿನ ಪ್ರತಿಯೊಂದು ಅಡೆತಡೆಗಳನ್ನು ನಿವಾರಿಸಿಕೊಳ್ಳಬಹುದೆಂಬ ದೃಢ ನಂಬಿಕೆ ನಮ್ಮದು. ತಮ್ಮ ಜೀವನದ ಸಂಕಷ್ಟಗಳಿಗೆ ಮತ್ತು ಸವಾಲುಗಳಿಗೆ ಪರಿಹಾರವನ್ನು ಹುಡುಕುತ್ತಿರುವ ತಮಗೆ ಸಾರವು ಬೆಳಕಾಗಿ ಮಾರ್ಗದರ್ಶನ ನೀಡುತ್ತದೆ ಎಂದು ನಾವು ಭಾವಿಸುತ್ತೇವೆ. ಕರ್ಮಯೋಗ ಮತ್ತು ಯಶಸ್ಸಿನ ಮರ್ಮ. ಪ್ರತಿಯೊಬ್ಬ ಮನುಷ್ಯನು ಯಾವುದಾದರೊಂದು ಕೆಲಸದ ಯಶಸ್ಸನ್ನು ಸಾಧಿಸಲು ಬಯಸುತ್ತಾನೆ. ಆದರೆ ಅನೇಕ ಬಾರಿ ನಾವು ಅದೆಷ್ಟೇ ಶ್ರಮವಹಿಸಿದರೂ ಯಶಸ್ಸು ಮಾತ್ರ ನಮ್ಮಿಂದ ದೂರವೇ ಉಳಿಯುತ್ತದೆ. ಇದಕ್ಕೆ ಮುಖ್ಯ ಕಾರಣಗಳು ಯಾವುವು ಎಂದು ಭಗವದ್ಗೀತೆಯ ಕೃಷ್ಣನು ಸ್ಪಷ್ಟಪಡಿಸಿದ್ದಾನೆ. ಒಂದು, ಮನಸ್ಸಿನ ನಿಯಂತ್ರಣ ಮತ್ತು ಶಾಂತತೆ. ಯಾವುದೇ ಕಾರ್ಯದಲ್ಲಿ ಸಂಪೂರ್ಣ ಯಶಸ್ಸು ಮೊಟ್ಟ ಮೊದಲನೆಯದಾಗಿ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳುವುದು ಅತಿ ಅವಶ್ಯಕ. ನಮ್ಮ ಮನಸ್ಸನ್ನು ನಾವು ಸದಾ ಶಾಂತವಾಗಿ ಮತ್ತು ಸ್ಥಿರವಾಗಿ ಇರಿಸಿಕೊಳ್ಳಬೇಕು. ನಾವು ಕರ್ಮದಲ್ಲಿ ತೊಡಗಿರುವಾಗ ಆಂತರಿಕ ಶಾಂತಿ ಇಲ್ಲದಿದ್ದರೆ ನಮ್ಮ ಶ್ರಮವು ವ್ಯರ್ಥವಾಗಬಹುದು. ಏಕೆಂದರೆ ನಮ್ಮ ಮನಸ್ಸಿನ ಅಶಾಂತಿಯೇ ಅನೇಕ ಸಮಸ್ಯೆಗಳಿಗೆ ಮೂಲ ಕಾರಣ. ಕೋಪವು ಮನುಷ್ಯನ ಬುದ್ಧಿಶಕ್ತಿಯನ್ನು ಸಂಪೂರ್ಣವಾಗಿ ಪಡಿಸುತ್ತದೆ. ಕೋಪಗೊಂಡಾಗ ನಾವು ನಮ್ಮ ವಿವೇಚನಾ ಶಕ್ತಿಯನ್ನು ಕಳೆದುಕೊಳ್ಳುತ್ತೇವೆ. ಈ ಕೋಪದಿಂದಾಗಿ ನಾವು ಈ ಹಿಂದೆ ಅದೇ ಕೆಲಸ ಮಾಡಿದರೂ ಅದು ಕ್ಷಣಮಾತ್ರದಲ್ಲಿ ಹಾಳಾಗಿ ಹೋಗಬಹುದು. ಕೋಪದಲ್ಲಿ ತೆಗೆದುಕೊಂಡ ನಿರ್ಧಾರಗಳು ಹೆಚ್ಚಾಗಿ ತಪ್ಪು ದಾರಿಗೆ ಕರೆದೊಯ್ಯುತ್ತವೆ ಮತ್ತು ನಂತರ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಆದ್ದರಿಂದ ಯಾವುದೇ ಸಂದರ್ಭದಲ್ಲಿ ಕೋಪ ಬಂದಾಗ ಮೊದಲು ತಮ್ಮನ್ನು ತಾವು ಶಾಂತಗೊಳ್ಳಲು ಪ್ರಯತ್ನಿಸಬೇಕು. ಈ ನಿರಂತರ ಪ್ರಯತ್ನದ ಮೂಲಕ ಚಂಚಲವಾಗಿರುವ ಮನಸ್ಸನ್ನು ಕ್ರಮೇಣ ಹತೋಟಿಗೆ ತರಬಹುದು. ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳುವುದರಿಂದ ಅದರ ಶಕ್ತಿಯು ಒಂದು ಕಡೆ ಕೇಂದ್ರೀಕೃತಗೊಳ್ಳುತ್ತದೆ. ಇದು ಕೆಲಸದಲ್ಲಿ ಯಶಸ್ಸಿಗೆ ಕಾರಣವಾಗುತ್ತದೆ. ಮನಸ್ಸನ್ನು ನಿಯಂತ್ರಿಸದಿದ್ದರೆ ಅದೇ ಮನಸ್ಸು ನಮ್ಮ ಅತಿ ದೊಡ್ಡ ಶತ್ರುವಾಗುತ್ತದೆ. ಭಗವದ್ಗೀತೆಯಲ್ಲಿ ಮನಸ್ಸನ್ನು ಚಂಚಲವಾದ ಕೋತಿಗೆ ಹೋಲಿಸಲಾಗಿದೆ. ಅದು ಒಂದು ಆಲೋಚನೆಯಿಂದ ಇನ್ನೊಂದು ಆಲೋಚನೆಗೆ ಹಾರುತ್ತಿರುತ್ತದೆ. ಆದರೆ ಅಭ್ಯಾಸ ಮತ್ತು ವೈರಾಗ್ಯದ ಮೂಲಕ ಅದನ್ನು ನಿಯಂತ್ರಿಸಬಹುದೆಂದು ಕೃಷ್ಣನು ಹೇಳಿದ್ದಾನೆ. ಎರಡು, ಫಲದಾಸೆಯಿಲ್ಲದ ಕರ್ಮ, ನಿಷ್ಕಾಮ ಕರ್ಮಯೋಗ. ಶ್ರೀಮದ್ ಭಗವದ್ಗೀತೆಯ ಪ್ರಮುಖ ಉಪದೇಶಗಳಲ್ಲಿ ಒಂದೆಂದರೆ ಫಲಿತಾಂಶದ ಯಾವುದೇ ಅಪೇಕ್ಷೆ ಇಲ್ಲದೆ ನಾವು ನಮ್ಮ ಕೆಲಸವನ್ನು ಮಾಡಬೇಕು.
ನೀವು ಯಾವುದೇ ಕಾರ್ಯದಲ್ಲಿ ಯಶಸ್ಸನ್ನು ಸಾಧಿಸಲು ಬಯಸಿದರೆ ನಿಮ್ಮ ಕರ್ಮದ ಮೇಲೆ ಮಾತ್ರ ಪೂರ್ಣ ಏಕಾಗ್ರತೆಯನ್ನು ಹೊಂದಿರಿ. ಯಾವುದೇ ಫಲದ ಚಿಂತೆಯು ನಿಮ್ಮ ಗಮನವನ್ನು ಗುರಿಯಿಂದ ಬೇರೆಡೆಗೆ ಸೆಳೆಯುತ್ತದೆ. ಶ್ರೀಕೃಷ್ಣನು ಹೇಳುವಂತೆ ಮನುಷ್ಯನು ತನ್ನ ಕರ್ಮಕ್ಕೆ ಅನುಗುಣವಾಗಿ ಫಲಿತಾಂಶಗಳನ್ನು ಪಡೆಯುತ್ತಾನೆ. ಆದ ಫಲದ ಬಗ್ಗೆ ತಲೆಕೆಡಿಸಿಕೊಳ್ಳದೆ ತಮ್ಮ ಕರ್ತವ್ಯವನ್ನು ಸಂಪೂರ್ಣ ಮನಸ್ಸಿನಿಂದ ನಿರ್ವಹಿಸಬೇಕು. ಕರ್ಮದ ಫಲಿತಾಂಶದ ಬಗ್ಗೆ ಹೆಚ್ಚು ಚಿಂತಿಸುವುದರಿಂದ ಮನಸ್ಸು ಕೆಲಸದಿಂದ ದೂರ ಸರಿಯಲು ಪ್ರಾರಂಭಿಸುತ್ತದೆ. ಒಂದು ವೇಳೆ ನಾವು ಯಾವುದೇ ಕೆಲಸದಲ್ಲಿ ಯಶಸ್ಸನ್ನು ಪಡೆಯದಿದ್ದರೂ ಆ ವೈಫಲ್ಯವು ಜ್ಞಾನದ ಹೊಸ ಬಾಗಿಲುಗಳನ್ನು ತೆರೆಯುತ್ತದೆ. ಫಲದ ಮೇಲೆ ಲಗತ್ತಿಲ್ಲದೆ ಕೆಲಸ ಮಾಡುವಾಗ ಮನುಷ್ಯನ ಆಧ್ಯಾತ್ಮಿಕ ಜ್ಞಾನವು ಹೆಚ್ಚುತ್ತದೆ. ಯಾರು ಯಾವಾಗಲೂ ಸ್ವಾರ್ಥದಿಂದ ಕೆಲಸ ಮಾಡುತ್ತಾರೋ ಮತ್ತು ಫಲಿತಾಂಶವನ್ನು ಮಾತ್ರ ನಿರೀಕ್ಷಿಸುತ್ತಾರೋ ಅಂತಹ ಜನರು ಯಾವಾಗಲೂ ಅಸಂತೋಷ ಮತ್ತು ಚಡಪಡಿಕೆಯಿಂದ ಅವರ ಮನಸ್ಸು ಸದಾ ಯಾವ ಫಲಿತಾಂಶ ಸಿಗುತ್ತದೆ ಎಂಬ ಗೊಂದಲದಲ್ಲಿ ಸಿಲುಕಿರುತ್ತದೆ. ಸ್ವಾರ್ಥಿ ವ್ಯಕ್ತಿಯು ಎಂದಿಗೂ ಸಂತೋಷವಾಗಿರಲು ಸಾಧ್ಯವಿಲ್ಲ. ಆದ್ದರಿಂದ ಸ್ವಾರ್ಥದಿಂದ ಮೇಲೆದ್ದು ಇತರರ ಒಳಿತಿನ ಬಗ್ಗೆಯೂ ನಾವು ಯೋಚಿಸಬೇಕು. ಮೂರು. ಸಂಶಯವನ್ನು ತೊರೆಯಿರಿ ಮತ್ತು ವಿಶ್ವಾಸದಿಂದ ಕೆಲಸ ಮಾಡಿ. ಭಗವದ್ಗೀತೆಯ ಪ್ರಕಾರ ಒಬ್ಬ ವ್ಯಕ್ತಿಯು ಎಂದಿಗೂ ತನ್ನ ಕಾರ್ಯಗಳ ಬಗ್ಗೆ ಸಂದೇಹ ಪಡಬಾರದು. ಸಂಶಯ ಅಥವಾ ಅನುಮಾನ ಮನುಷ್ಯನು ತನ್ನನ್ನೇ ತಾನೇ ನಾಶಪಡಿಸಿಕೊಳ್ಳುತ್ತಾನೆ. ಆದ್ದರಿಂದ ಯಶಸ್ಸನ್ನು ಸಾಧಿಸಲು ನೀವು ಮಾಡುವ ಯಾವುದೇ ಕೆಲಸವನ್ನು ಪೂರ್ಣ ವಿಶ್ವಾಸ ಮತ್ತು ಯಾವುದೇ ಅನುಮಾನವಿಲ್ಲದೆ ನಿರ್ವಹಿಸಬೇಕು. ಒಬ್ಬ ವ್ಯಕ್ತಿಯು ತಾನು ಏನನ್ನು ನಂಬುತ್ತಾನೆಯೋ ಅದೇ ಆಗುತ್ತಾನೆ. ಯಾರ ಮೇಲೆ ನಂಬಿಕೆ ಇಟ್ಟು ಗುರಿಯತ್ತ ಮುನ್ನುಗ್ಗುತ್ತಾರೋ ಅವರಿಗೆ ಯಶಸ್ಸು ಖಂಡಿತವಾಗಿಯೂ ಲಭಿಸುತ್ತದೆ. ನಾಲ್ಕು. ಮೋಹ ಮತ್ತು ಬಂಧನದಿಂದ ದೂರವಿರಿ. ಮನುಷ್ಯನ ದುಃಖ ಮತ್ತು ವೈಫಲ್ಯಕ್ಕೆ ಮುಖ್ಯ ಕಾರಣವೆಂದರೆ ಅತಿಯಾದ ಲಗತ್ತು ಅಥವಾ ಮೋಹ. ಯಾವುದೇ ವಸ್ತುವಿನ ಬಗ್ಗೆ ಅತಿಯಾದ ಮೋಹವು ಮನುಷ್ಯನಲ್ಲಿ ಕೋಪ ಮತ್ತು ದುಃಖದ ಭಾವನೆಯನ್ನು ಸೃಷ್ಟಿಸುತ್ತದೆ. ಈ ಕಾರಣದಿಂದಾಗಿ ತನ್ನ ಕೆಲಸದ ಮೇಲೆ ಕೇಂದ್ರೀಕರಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಮನುಷ್ಯನು ಅತಿಯಾದ ಲಗತ್ತಿನಿಂದ ದೂರವಿರಬೇಕು. ಕೃಷ್ಣನು ಹೇಳುತ್ತಾನೆ, ಹೊಗೆಯು ಹೇಗೆ ಬೆಂಕಿಯನ್ನು ಆವರಿಸುತ್ತದೆಯೋ ಅದೇ ರೀತಿ ಕಾಮವು ಲಗತ್ತನ್ನು ಆವರಿಸುತ್ತದೆ ಮತ್ತು ಈ ಕಾಮವು ಮನುಷ್ಯನ ಜ್ಞಾನವನ್ನು ಆವರಿಸುತ್ತದೆ. ಈ ಕಾರಣಗಳಿಂದಾಗಿ ಮನುಷ್ಯನು ಪಾಪಗಳನ್ನು ಮಾಡಲು ಪ್ರೇರೇಪಿತನಾಗುತ್ತಾನೆ. ಕಾಮವೇ ಮನುಷ್ಯನ ಪುನರ್ಜನ್ಮಕ್ಕೆ ಕಾರಣವಾಗುತ್ತದೆ. ಇಂದ್ರಿಯಗಳ ನಿಯಂತ್ರಣಕ್ಕೆ ಒಳಗಾಗುವುದರಿಂದ ಮಾನವನ ದೇಹದಲ್ಲಿ ಅಸ್ವಸ್ಥತೆಗಳು ಮತ್ತು ಸಮಸ್ಯೆಗಳು ಉಂಟಾಗುತ್ತವೆ. ದೇಹಿಯು ದುಃಖಗಳ ಮೂಲವಾಗಿದೆ. ಲೌಕಿಕ ಸುಖದ ವರ್ಗಕ್ಕೆ ಬರುವ ಎಲ್ಲ ವಿಷಯಗಳಿಗೆ ಆರಂಭ ಮತ್ತು ಅಂತ್ಯ ಇರುತ್ತೆ. ಈ ಲೌಕಿಕ ಸುಖಗಳ ಅಂತ್ಯವು ದುಃಖ, ಸಂಕಟ ಮತ್ತು ನೋವಿನ ರೂಪದಲ್ಲಿರುತ್ತದೆ. ಆದ್ದರಿಂದ ಪ್ರತಿ ಬಯಕೆಯಿಂದ ಪ್ರೇರೇಪಿತರಾಗಿ ಕಾರ್ಯನಿರ್ವಹಿಸುವುದು ಸರಿಯಲ್ಲ. ಬಯಕೆಗಳಿಂದ ವಿಚಲಿತರಾಗಬೇಡಿ, ಬದಲಿಗೆ ಅವುಗಳನ್ನು ಆಸಕ್ತಿರಹಿತ ವೀಕ್ಷಕರಂತೆ ನೋಡಿ, ಆಗ ಅವು ದೂರವಾಗುತ್ತವೆ. ಐದು. ಭಯವನ್ನು ತೊಲಗಿಸಿ ಧೈರ್ಯದಿಂದ ಮುನ್ನುಗ್ಗಿ. ಯಾವುದೇ ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸಲು ಒಬ್ಬ ವ್ಯಕ್ತಿಯು ತನ್ನೊಳಗೆ ಅಡಗಿರುವ ಭಯವನ್ನು ಸಂಪೂರ್ಣವಾಗಿ ತೊಲಗಿಸಬೇಕು. ಭಯವನ್ನು ನಿವಾರಿಸುವ ಬಗ್ಗೆ ಉಪದೇಶ ನೀಡುವಾಗ ಕೃಷ್ಣನು ಅರ್ಜುನನಿಗೆ ಹೀಗೆ ಹೇಳುತ್ತಾನೆ, ಓ ಅರ್ಜುನ, ನೀ ಭಯವಿಲ್ಲದೆ ಯುದ್ಧ ಮಾಡು. ಯುದ್ಧದಲ್ಲಿ ನೀನು ಕೊಲ್ಲಲ್ಪಟ್ಟರೆ ನಿನಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ವೇಳೆ ನೀನು ಗೆದ್ದರೆ ನೀನು ಭೂಮಿಯ ಮೇಲೆ ರಾಜ್ಯವನ್ನು ಪಡೆಯುತ್ತೀಯೆ. ಆದ್ದರಿಂದ ನಿನ್ನ ಮನಭಯವನ್ನು ಸಂಪೂರ್ಣವಾಗಿ ನಿರ್ಮೂಲನ ಮಾಡು. ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನಲ್ಲಿ ಮರಣದ ಭಯ.
ಈ ಜಗತ್ತು ಸೃಷ್ಟಿಯಾದಾಗಿನಿಂದಲೂ ಹುಟ್ಟು ಮತ್ತು ಸಾವಿನ ಚಕ್ರವು ನಿರಂತರವಾಗಿ ನಡೆಯುತ್ತಿದೆ. ಪ್ರಕೃತಿಯ ನಿಯಮ. ಈ ಸತ್ಯವನ್ನು ಒಪ್ಪಿಕೊಂಡು ಭವಿಷ್ಯದ ಭಯವಿಲ್ಲದೆ ಇಂದು ಜೀವಿಸಬೇಕು. ತಿಂದ ಜೀವನ ನಡೆಸಲು ಸಾಧ್ಯವಿಲ್ಲ. ಆರು. ಆತ್ಮದ ಅಮರತ್ವ ಮತ್ತು ಬದಲಾವಣೆಯ. ಶ್ರೀಕೃಷ್ಣನು ಹೇಳುವಂತೆ ಮರಣವು ಬದಲಾಯಿಸಲಾಗದ ಸತ್ಯ. ಈ ದೇಹವು ಮಾತ್ರ ಮರಣಿದೆ, ಆದರೆ ಆತ್ಮವು ಅಮರವಾಗಿದೆ. ಆತ್ಮವನ್ನು ಯಾರೂ ಕತ್ತರಿಸಲು ಸಾಧ್ಯವಿಲ್ಲ, ಈಯು ಅದನ್ನು ಸುಡಲು ಸಾಧ್ಯವಿಲ್ಲ ಮತ್ತು ನೀರು ಅದನ್ನು ನೆನೆಸಲು ಸಾಧ್ಯವಿಲ್ಲ. ಹೇಗೆ ಒಬ್ಬ ವ್ಯಕ್ತಿ ಬಟ್ಟೆಯನ್ನು ಬಿಟ್ಟು ಹೊಸ ಬಟ್ಟೆಯನ್ನು ಧರಿಸುತ್ತಾನೆಯೋ, ಅದೇ ರೀತಿ ಆತ್ಮವು ಒಂದು ದೇಹವನ್ನು ಬಿಟ್ಟು ಒಳಗೆ ಪ್ರವೇಶಿಸುತ್ತದೆ. ಬದಲಾವಣೆಯೇ ಈ ಜಗತ್ತಿನ ನಿಯಮ. ನಿನ್ನೆ ಬೇರೊಬ್ಬ ವಸ್ತು ಇಂದು ನಿಮ್ಮದಾಗಿದೆ ಮತ್ತು ನಾಳೆ ಅದು ಇನ್ನೊಬ್ಬರಾಗುತ್ತದೆ. ಆದ್ದರಿಂದ ಬದಲಾವಣೆಗೆ ಹೆದರಬಾರದು. ಈ ಜಗತ್ತೇ ಶಾಶ್ವತವಲ್ಲದಿರುವಾಗ ಇಲ್ಲಿನ ಯಾವುದೇ ವಸ್ತು ಶಾಶ್ವತವಾಗಿರಲು ಹೇಗೆ ಸಾಧ್ಯ? ಮತ್ತು ದುಃಖಗಳ ಆಗಮನ ಮತ್ತು ನಿರ್ಗಮನವು ಚಳಿಗಾಲ ಮತ್ತು ಬೇಸಿಗೆಯ ಬರುವಿಕೆ ಮತ್ತು ಹೋಗುವಿಕೆಯಂತೆಯೇ ಇರುತ್ತದೆ. ಆದ್ದರಿಂದ ಅವುಗಳನ್ನು ಸಹಿಸಿಕೊಳ್ಳಲು ನಾವು ಕಲಿಯಬೇಕು. ಏಳು. ಆತ್ಮಾವಲೋಕನ ಮತ್ತು ವೈಯಕ್ತಿಕ ಮೌಲ್ಯ. ಪ್ರತಿಯೊಬ್ಬನು ಆತ್ಮಾವಲೋಕನವನ್ನು ಕಲಿಯಬೇಕು. ಆತ್ಮಜ್ಞಾನದ ಮೂಲಕ ಮಾತ್ರ ಒಬ್ಬ ವ್ಯಕ್ತಿಯು ತನ್ನ ಸ್ವಂತ ಮತ್ತು ದೋಷಗಳ ಬಗ್ಗೆ ತಿಳಿದುಕೊಳ್ಳಲು ಸಾಧ್ಯ. ಆತ್ಮಾವಲೋಕನವು ಸರಿಯಾದುದನ್ನು ಮತ್ತು ತಪ್ಪಾದುದನ್ನು ಸಹಾಯ ಮಾಡುತ್ತದೆ. ಆದ್ದರಿಂದ ನಾವು ಪ್ರತಿದಿನ ಸ್ವಲ್ಪ ಸಮಯ ಏಕಾಂತದಲ್ಲಿ ಕುಳಿತು ಆತ್ಮಾವಲೋಕನ ಮಾಡಬೇಕು. ಒಬ್ಬ ವ್ಯಕ್ತಿಯು ತನ್ನನ್ನು ತಾನು ಸರಿಯಾಗಿ ಅರ್ಥಮಾಡಿಕೊಳ್ಳದಿದ್ದರೆ ತನ್ನ ಬಗ್ಗೆ ಯಾವುದೇ ನಿರ್ಧಾರವನ್ನು ಆತ್ಮವಿಶ್ವಾಸದಿಂದ ತೆಗೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಒಬ್ಬ ಮನುಷ್ಯನು ತನ್ನ ಗುಣಗಳು ಮತ್ತು ನ್ಯೂನತೆಗಳನ್ನು ತಿಳಿದಾಗ ಅವನು ತನ್ನ ವ್ಯಕ್ತಿತ್ವವನ್ನು ಸರಿಯಾಗಿ ನಿರ್ಮಿಸಲು ಸಾಧ್ಯವಾಗುತ್ತದೆ. ಭಗವದ್ಗೀತೆಯ ಒಂದು ಮುಖ್ಯ ಸಲಹೆಯೆಂದರೆ ನಿಮ್ಮ ಆತ್ಮಗೌರವಕ್ಕೆ ಧಕ್ಕೆಯಾಗುವವರೆಗೆ ಮಾತ್ರ ಸಂಬಂಧದಲ್ಲಿ ಇರುವುದು ಸೂಕ್ತ. ಇಲ್ಲದಿದ್ದರೆ ನಿಮಗೆ ಅತಿ ಹತ್ತಿರದ ಜನರೊಂದಿಗೆ ಇರುವುದು ಕೇವಲ ನೋವನ್ನು ಮಾತ್ರ ತರುತ್ತದೆ. ಒಬ್ಬ ಬುದ್ಧಿವಂತ ವ್ಯಕ್ತಿಯು ತನ್ನ ಪ್ರೀತಿಪಾತ್ರ ವ್ಯಕ್ತಿಯನ್ನು ಅಥವಾ ಹತ್ತಿರದ ಸಂಬಂಧವನ್ನು ಬಿಡಸಿದ್ಧನಾಗಿದ್ದಾನೆ ಎಂದರೆ ಆತನ ಆತ್ಮಗೌರವಕ್ಕೆ ಧಕ್ಕೆಯಾಗಿದೆ ಎಂದು ನಾವು ಅರ್ಥಮಾಡಿಕೊಳ್ಳಬೇಕು. ಆತ್ಮಗೌರವ ಒಬ್ಬ ವ್ಯಕ್ತಿಯು ತನ್ನ ಬಗ್ಗೆ, ತನ್ನ ಪಾತ್ರ ಮತ್ತು ನಡತೆಯ ಬಗ್ಗೆ ಹೊಂದಿರುವ ಗೌರವವಾಗಿದೆ. ಆತ್ಮಗೌರವವು ನೈತಿಕತೆಯೊಂದಿಗೆ ಸಾಗುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಆತ್ಮಗೌರವದ ಭಾವನೆ ಇರುವುದು ಮುಖ್ಯ. ಆಗ ಮಾತ್ರ ನೋಯಿಸುವುದರಿಂದ ಇತರರನ್ನು ತಡೆಯಬಹುದು. ಸಂಬಂಧಗಳಲ್ಲಿ ಪ್ರೀತಿ ಮತ್ತು ತಿಳುವಳಿಕೆಯ ಜೊತೆಗೆ ಆತ್ಮಗೌರವವು ಬಹಳ ಮುಖ್ಯ. ಸಂಬಂಧದಲ್ಲಿ ಆತ್ಮಗೌರವವನ್ನು ಹೊಂದಿರುವುದು ನೀವು ಯೋಗ್ಯ ವ್ಯಕ್ತಿ ಎಂದು ನಂಬಲು ಮಾಡುತ್ತದೆ. ಎಂಟು. ಜ್ಞಾನ ಮತ್ತು ಕರ್ಮಗಳ ಏಕತೆ. ಗೀತೆಯ ಬೋಧನೆಗಳಲ್ಲಿ ಕರ್ಮಯುಗತತ್ವವು ಜಗತ್ತಿನಿಂದ ನಿರ್ಲಿಪ್ತವಾಗುವುದಷ್ಟೇ ಮೋಕ್ಷವನ್ನು ಪಡೆಯಲು ಏಕೈಕ ಮಾರ್ಗವಲ್ಲ ಎಂದು ಹೇಳುತ್ತದೆ. ಈ ಜಗತ್ತಿನಲ್ಲಿ ಬದುಕುತ್ತಾ ಮತ್ತು ಗೃಹಸ್ಥರಾಗಿಯೂ ಸಹ ಕರ್ಮಫಲಗಳ ಬಗ್ಗೆ ಲಗತ್ತನ್ನು ತೀರಿಸುವ ಮೂಲಕ ಮೋಕ್ಷ ಸಾಧಿಸಬಹುದು. ಸರಿಯಾದ ಆಲೋಚನೆಗಳು ಮತ್ತು ಸರಿಯಾದ ಕಾರ್ಯಗಳು ಲಗತ್ತನ್ನು ತೊಡೆದುಹಾಕಲು ಸಮರ್ಥವಾಗಿವೆ. ಜ್ಞಾನ ಮತ್ತು ಕರ್ಮ ಒಂದೇ.
ಮತ್ತು ಕ್ರಿಯಾಶೀಲ ಜನರು ಜ್ಞಾನವನ್ನು ವಿಭಿನ್ನವಾಗಿ ಅರ್ಥಮಾಡಿಕೊಳ್ಳುತ್ತಾರೆ, ಆದರೆ ನಿಜವಾದ ಎರಡೂ ಒಂದೇ ಎಂದು ತಿಳಿಯುತ್ತಾನೆ. ಜನರು ಜ್ಞಾನದ ಬಗ್ಗೆ ಮಾತನಾಡುತ್ತಾರೆ, ಆದರೆ ಅದನ್ನು ಅನುಸರಿಸುವುದಿಲ್ಲ. ಅನುಸರಿಸದೆ ಜ್ಞಾನವು ವ್ಯರ್ಥವಾಗುತ್ತದೆ. ಜ್ಞಾನವು ಕೇವಲ ಬೌದ್ಧಿಕವಾಗಿ ತಿಳಿಯಬೇಕಾದ ವಿಷಯವಲ್ಲ, ಅದು ಅನುಭವಿಸಬೇಕಾದ ಸಂಗತಿ. ಮತ್ತು ಅನುಭವವು ಕರ್ಮವನ್ನು ಮಾಡದೆ ಸಾಧಿಸಲಾಗುವುದಿಲ್ಲ. ಒಂಬತ್ತು. ಧರ್ಮದ ಮಾರ್ಗದಲ್ಲಿ ನಡೆಯುವುದು. ಅರ್ಜುನನು ಯುದ್ಧಭೂಮಿಗೆ ಹೋದಾಗ ತನ್ನ ಸೋದರಮಾವ ಮತ್ತು ಸಂಬಂಧಿಕರನ್ನು ಎದುರು ನೋಡಿ ವಿಚಲಿತನಾಗುತ್ತಾನೆ. ಆಗ ಕೃಷ್ಣನು ಆತನಿಗೆ ಸರಿಯಾದ ಜ್ಞಾನವನ್ನು ನೀಡುತ್ತಾನೆ. ಕೃಷ್ಣನು ಅರ್ಜುನನಿಗೆ ಉಪದೇಶಿಸಿ, ಓ ಪಾರ್ಥ, ಯುದ್ಧವು ಧರ್ಮ ಮತ್ತು ಅಧರ್ಮದ ನಡುವಿನ ಯುದ್ಧವಾಗಿದೆ. ಆದ್ದರಿಂದ ನೀನು ನಿನ್ನ ಆಯುಧಗಳನ್ನು ಹಿಡಿದು ಧರ್ಮವನ್ನು ಸ್ಥಾಪಿಸು ಎಂದು ಹೇಳುತ್ತಾನೆ. ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ಕರ್ತವ್ಯವನ್ನು ಅನುಸರಿಸಬೇಕು, ಇದೇ ಧರ್ಮ. ತನ್ನ ಕರ್ತವ್ಯವನ್ನು ಅನುಸರಿಸದಿದ್ದರೆ ಮನಸ್ಸಿನಲ್ಲಿ ಗೊಂದಲ ಮತ್ತು ದುಃಖ ಉಂಟಾಗುತ್ತದೆ. ಜೀವನದಲ್ಲಿ ಸಮತೋಲನ ಮುಖ್ಯ. ಸಂತೋಷ ಬಂದಾಗ ನಿರ್ಲಕ್ಷ್ಯದಿಂದ ವರ್ತಿಸುವುದು ಮತ್ತು ದುಃಖ ಬಂದಾಗ ಹತಾಶೆಯಲ್ಲಿ ಮುಳುಗುವುದು, ಈ ಎರಡೂ ತಪ್ಪು. ಸಮತೋಲನ ಇಲ್ಲದಿರುವುದು ಜೀವನದ ವೇಗ ಮತ್ತು ದಿಕ್ಕನ್ನು ಅಡ್ಡಿಪಡಿಸುತ್ತದೆ. ಇದರಿಂದ ಅನಗತ್ಯ ನೋವು ಮತ್ತು ಸಂಕಟಗಳು ಉಂಟಾಗುತ್ತವೆ. ಮನಸ್ಸು, ಆಲೋಚನೆ ಮತ್ತು ಕಾರ್ಯಗಳಲ್ಲಿ ಸಮತೋಲನ ಹೊಂದಿರುವವನಿಗೆ ಜ್ಞಾನ ಲಭಿಸುತ್ತದೆ ಮತ್ತು ಮೂಲಕ ಅವನು ಶಾಶ್ವತ ಶಾಂತಿ ಮತ್ತು ತೃಪ್ತಿಯನ್ನು ಪಡೆಯುತ್ತಾನೆ. ಹತ್ತು. ಸಂಪೂರ್ಣ ಶರಣಾಗತಿ. ದೇವರೇ ನಮ್ಮ ಅತಿ ದೊಡ್ಡ ಆಧಾರ. ಪರಮಪಿತನೇ ನಮ್ಮ ಏಕೈಕ ಆಧಾರ ಮತ್ತು ಆಶ್ರಯ. ಈ ಜಗತ್ತಿನಲ್ಲಿ ಯಾರೂ ಒಬ್ಬಂಟಿಗರಲ್ಲ. ದೇವರಲ್ಲಿ ನಂಬಿಕೆ ಇಟ್ಟು ಕರ್ಮದ ಮಾರ್ಗದಲ್ಲಿ ಮುನ್ನಡೆಯುವ ಯಾವಾಗಲೂ ಶಾಂತಿ, ಸಂತೋಷ ಮತ್ತು ಮುಕ್ತಿಯನ್ನು ಕಂಡುಕೊಳ್ಳುತ್ತಾನೆ. ಭೂತಕಾಲ ಮತ್ತು ಭವಿಷ್ಯ ಚಿಂತಿಸುವುದು ನಿಷ್ಪ್ರಯೋಜಕ, ವರ್ತಮಾನವೇ ಸತ್ಯ. ಯಾರು ಸಂಪೂರ್ಣವಾಗಿ ದೇವರಿಗೆ ಶರಣಾಗುತ್ತಾರೋ ಅವರಿಗೆ ದೇವರು ಖಂಡಿತವಾಗಿಯೂ ತಾನೆ. ಶ್ರೀಕೃಷ್ಣನು ಹೇಳುತ್ತಾನೆ, ನೀನು ಎಲ್ಲಾ ಬೋಧನೆಗಳನ್ನು ಮತ್ತು ಎಲ್ಲ ಧರ್ಮಗಳನ್ನು ಬಿಟ್ಟು ನನ್ನಲ್ಲಿ ಶರಣು ಬಾ, ನಾನು ನಿನಗೆ ಮೋಕ್ಷವನ್ನು ನೀಡುತ್ತೇನೆ. ಕೋಪ, ಕಾಮ ಮತ್ತು ಮನುಷ್ಯನನ್ನು ನಾಶಪಡಿಸುತ್ತವೆ. ಈ ಮೂರು ನರಕದ ದ್ವಾರಗಳು. ಆದ್ದರಿಂದ ಮನುಷ್ಯನು ಈ ಮೂರು ಸಂಪೂರ್ಣವಾಗಿ ತ್ಯಜಿಸಬೇಕು. ಎಲ್ಲ ಬಯಕೆಗಳನ್ನು ತ್ಯಜಿಸಿ ನಾನು ಮತ್ತು ನನ್ನದು ಎಂಬಗಳಿಂದ ಮುಕ್ತನಾದವನು ಶಾಂತಿಯನ್ನು ಪಡೆಯುತ್ತಾನೆ. ಕಥೆಗಳ ಮೂಲಕ ಗೀತೆಯ ಮಹಿಮೆ, The Glory of Gita through Stories. ಭಗವದ್ಗೀತೆಯ ಜ್ಞಾನ ಎಷ್ಟು ಶ್ರೇಷ್ಠ ಮತ್ತು ಪವಿತ್ರ ಎಂಬುದನ್ನು ಶ್ರೀಕೃಷ್ಣನು ಅನೇಕ ಉದಾಹರಣೆಗಳ ಮೂಲಕ ವಿವರಿಸಿದ್ದಾನೆ. ಕೇವಲ ಜ್ಞಾನವನ್ನು ನೀಡುವುದಲ್ಲದೆ ಜೀವನವನ್ನು ನಡೆಸುವ ಕಲೆಗಳ ಬಗ್ಗೆಯೂ ತಿಳಿಸುತ್ತದೆ. ಮೊದಲ ಕಥೆ, ಮಹಾದೇವ ಮತ್ತು ಗೀತೆಯ ಪಾವಿತ್ರತೆ. ಒಮ್ಮೆ ಪಾರ್ವತೀ ದೇವಿಯು ಪರಮೇಶ್ವರನಾದ ಮಹಾದೇವನನ್ನು ಕೇಳಿದಳು, ಓ ಮಹಾದೇವ, ಪ್ರಪಂಚದ ಎಲ್ಲಾ ಜನರು ತಮ್ಮ ಹೃದಯದಲ್ಲಿ ಯಾವ ಜ್ಞಾನವನ್ನು ಇಟ್ಟುಕೊಂಡಿರುವ ಕಾರಣಕ್ಕೆ ನಿನ್ನನ್ನು ಶಿವನೆಂದು ಕರೆಯುತ್ತಾರೆ ಮತ್ತು ಪೂಜಿಸುತ್ತಾರೆ? ನೀನು ಮೃತರ ದೇಹದ ಭಸ್ಮವನ್ನು ದೇಹದ ಎಲ್ಲಾ ಭಾಗಗಳಲ್ಲಿ ಲೇಪಿಸಿಕೊಂಡಿದ್ದೀಯ, ಕುತ್ತಿಗೆಗೆ ಸರ್ಪವನ್ನು ಮತ್ತು ತಲೆಬುರುಡೆಗಳ ಹಾರವನ್ನು ಧರಿಸಿದ್ದೀಯೆ. ಇವುಗಳಲ್ಲಿ ಯಾವುದೂ ಪವಿತ್ರವಲ್ಲ. ಹಾಗಾದರೆ ಯಾವ ಜ್ಞಾನದಿಂದ ನೀನು ಪವಿತ್ರನೆಂದು ಪರಿಗಣಿಸಲ್ಪಟ್ಟಿದ್ದೀಯೆ? ಅದಕ್ಕೆ ಮಹಾದೇವನು ಉತ್ತರಿಸಿದನು, ಓ ಪ್ರಿಯಳೇ, ಕೇಳು. ನಾನು ಗೀತೆಯ ಜ್ಞಾನವನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಂಡಿರುವುದರಿಂದ ನನ್ನನ್ನು ಪವಿತ್ರ ಎಂದು ಪರಿಗಣಿಸಲಾಗುತ್ತದೆ. ಈ ಜ್ಞಾನದಿಂದಾಗಿ ಯಾವುದೇ ಬಾಹ್ಯ ಕ್ರಿಯೆಗಳು ನನ್ನ ಮೇಲೆ ಪರಿಣಾಮ ಬೀರುವುದಿಲ್ಲ. ಆಗ ಪಾರ್ವತಿ ದೇವಿಯು, ಓ ಪ್ರಭು, ನೀವು ಅಷ್ಟು ಹೊಗಳುವ ಗೀತೆಯ ಜ್ಞಾನವನ್ನು ಕೇಳುವುದರಿಂದ ಯಾರಿಗಾದರೂ ಏನಾದರೂ ಪ್ರಯೋಜನವಾಗಿದೆಯೇ ಎಂದು ಕೇಳಿದಳು. ಮಹಾದೇವನು ಉತ್ತರಿಸಿ, ಈ ಜ್ಞಾನವನ್ನು ಕೇಳಿ ಅನೇಕ ಜೀವಿಗಳು ಧನ್ಯರಾಗಿದ್ದಾರೆ ಮತ್ತು ಭವಿಷ್ಯದಲ್ಲಿಯೂ ಆಗುವರು ಎಂದು ಹೇಳಿದನು. ನಾನು ನಿನಗೆ ಪ್ರಾಚೀನ ಕಥೆಯನ್ನು ಹೇಳುತ್ತೇನೆ, ಕೇಳು. ಎರಡನೇ ಕಥೆ, ಗೀತೆಯ ಸ್ವರೂಪ. ಒಮ್ಮೆ ಪಾತಾಳ ಲೋಕದಲ್ಲಿ ಶ್ರೀನಾರಾಯಣನು ಶೇಷನಾಗನ ಹಾಸಿಗೆಯ ಮೇಲೆ ಕಣ್ಣು ಮುಚ್ಚಿ ಪರಮಾನಂದದಲ್ಲಿ ಮುಳುಗಿದ್ದನು. ಆ ಲಕ್ಷ್ಮೀದೇವಿಯು ಸ್ವಾಮಿಯ ಪಾದಗಳನ್ನು ಒತ್ತುವಾಗ ಕೇಳಿದಳು, ಓ ಪ್ರಭು, ತಾಮಸಿ ಜೀವಿಗಳಾದವರಲ್ಲಿ ಮಾತ್ರ ನಿದ್ರೆ ಮತ್ತು ಆಲಸ್ಯವು ಇದೆ. ಆದರೆ ನೀವು ಮೂರು ಗುಣಗಳಿಂದಲೂ ಹೊರತಾಗಿದ್ದೀರಿ. ನೀನು ವಾಸುದೇವ. ನೀನು ಕಣ್ಣು ಮುಚ್ಚಿದ್ದು ನನಗೆ ಆಶ್ಚರ್ಯ ತಂದಿದೆ. ನಾರಾಯಣನು ಉತ್ತರಿಸಿ, ಓ ಲಕ್ಷ್ಮಿ, ನನಗೆ ನಿದ್ರೆಯ ಅಗತ್ಯವಿಲ್ಲ, ಆಲಸ್ಯದ ಅಗತ್ಯವಿಲ್ಲ. ಒಂದು ಪದದ ರೂಪವೇ ಗೀತೆಯ ರೂಪ. ಅದರಲ್ಲಿ ಅಡಗಿರುವ ಜ್ಞಾನದ ಆ ಗೀತೆ. ಈ ಗೀತೆಯು ಪದರೂಪದ ಅವತಾರವಾಗಿದೆ. ಈ ಗೀತೆಯ ಹದಿನೆಂಟು ಅಧ್ಯಾಯಗಳು ನನ್ನ ಭಾಗಗಳಾಗಿವೆ. ಮೊದಲನೆಯ ಅಧ್ಯಾಯ ನನ್ನ ತೋಳು, ಹತ್ತನೇ ಅಧ್ಯಾಯ ನನ್ನ ಮುಖ, ಹದಿನೈದನೆಯ ಅಧ್ಯಾಯ ನನ್ನ ಹೃದಯ ಮತ್ತು ಹೊಟ್ಟೆ, ಹದಿನೇಳನೆಯ ಅಧ್ಯಾಯ ನನ್ನ ತೊಡೆ, ಹದಿನೆಂಟನೆಯ ಅಧ್ಯಾಯ ನನ್ನ ಪಾದಗಳು. ಇತರ ಶ್ಲೋಕಗಳು ನನ್ನ ನರಗಳು ಮತ್ತು ಗೀತೆಯ ಅಕ್ಷರಗಳು ನನ್ನ ಕೂದಲುಗಳು. ನನ್ನ ಮಾತುಗಳ ರೂಪದಲ್ಲಿರುವ ಗೀತೆಯ ಜ್ಞಾನು ಅಂದರೆ ನಾನು ಈ ಗೀತೆಯನ್ನು ನನ್ನ ಹೃದಯದಲ್ಲಿ ಚಿಂತಿಸಿ ಬಹಳ ಸಂತೋಷವನ್ನು ಪಡೆಯುತ್ತೇನೆ. ಲಕ್ಷ್ಮೀದೇವಿಯು, ಓ ಶ್ರೀನಾರಾಯಣ, ನಿಮಗೆ ಶ್ರೀಗೀತೆಯ ಬಗ್ಗೆ ಇಷ್ಟೊಂದು ಜ್ಞಾನವಿದ್ದರೆ ಅದನ್ನು ಕೇಳಿ ಯಾವುದೇ ಜೀವಿಯು ಕೃತಜ್ಞತೆಯನ್ನು ಅನುಭವಿಸಿದೆಯೇ ಎಂದು ನನಗೆ ತಿಳಿಸಿ ಎಂದು ಕೇಳಿದಳು. ಆಗ ಶ್ರೀನಾರಾಯಣನು, ಓ ಲಕ್ಷ್ಮೀ, ಗೀತೆಯ ಜ್ಞಾನವನ್ನು ಕೇಳಿ ಅನೇಕ ಜೀವಿಗಳು ಧನ್ಯರಾಗಿದ್ದಾರೆ. ನೀನು ಆ ಕಥೆಯನ್ನು ಕೇಳು. ಮೂರನೇ ಕಥೆ, ಚಾಂಡಾಲ, ಗಿಳಿ ಮತ್ತು ವೇಶ್ಯೆಯ ವಿಮೋಚನೆ. ಒಂದಾನೊಂದು ಕಾಲದಲ್ಲಿ ಚಾಂಡಾಲ ಕರ್ತವ್ಯಗಳನ್ನು ನಿರ್ವಹಿಸುತ್ತಾ ಎಣ್ಣೆ ಮತ್ತು ಉಪ್ಪಿನ ವ್ಯಾಪಾರದಲ್ಲಿ ತೊಡಗಿದ್ದ ಒಬ್ಬ ಮನುಷ್ಯನಿದ್ದ. ಅವನು ಒಂದು ಮೇಕೆಯನ್ನು ಸಾಕಿದ್ದ. ಒಂದಿನ ಅವನು ಮೇಯಿಸಲು ಅರಣ್ಯಕ್ಕೆ ಹೋದನು ಮತ್ತು ಅಲ್ಲಿ ಮರದ ಎಲೆಗಳನ್ನು ಕಿತ್ತು ತಿನ್ನಿಸಲು ಪ್ರಾರಂಭಿಸಿದನು. ಆಗ ಅವನಿಗೆ ಹಾವೊಂದು ಕಚ್ಚಿತು. ಇದರಿಂದಾಗಿ ಅವನು ತಕ್ಷಣ ಮರಣ ಹೊಂದಿದನು. ಆತ ಮರಣದ ನಂತರ ಅನೇಕ ನರಕಗಳನ್ನು ದಾಟಿ ನಂತರ ಒಂದು ಹೋರಿಯ ರೂಪದಲ್ಲಿ ಜನ್ಮ ಪಡೆದನು. ಆ ಹೋರಿಯನ್ನು ಒಬ್ಬ ಭಿಕ್ಷುಕನು ಖರೀದಿಸಿದನು. ಆ ಭಿಕ್ಷುಕನು ಅದರ ಮೇಲೆ ಸವಾರಿ ಮಾಡಿ ದಿನವಿಡೀ ಭಿಕ್ಷೆ ಬೇಡಲು ಸುತ್ತಾಡುತ್ತಿದ್ದನು. ಆ ಭಿಕ್ಷುಕನು ತನಗೆ ಬಂದದ್ದನ್ನು ತನ್ನ ಕುಟುಂಬದೊಂದಿಗೆ ತಿನ್ನುತ್ತಿದ್ದನು ಮತ್ತು ಆ ಹೋರಿ ಇಡೀ ಬಾಗಿಲ ಬಳಿ ನಿಲ್ಲುತ್ತಿತ್ತು. ಅದರ ಆಹಾರದ ಬಗ್ಗೆ ಯಾರೂ ಗಮನ ಹರಿಸುತ್ತಿರಲಿಲ್ಲ. ಬೆಳಿಗ್ಗೆಯಾಗುತ್ತಿದ್ದಂತೆ ಅವನು ಮತ್ತೆ ಹೋರಿಯನ್ನು ಭಿಕ್ಷೆ ಬೇಡಲು ಹೊರಡುತ್ತಿದ್ದನು. ಹೀಗೆ ಹಲವು ದಿನಗಳು ಕಳೆದಾಗ ಹೋರಿಯು ಹಸಿವಿನಿಂದ ಕೆಳಗೆ ಬಿದ್ದರೂ ಅದರ ಪ್ರಾಣ ಹೋಗಲಿಲ್ಲ. ಊರಿನ ಜನರು ಇದನ್ನು ನೋಡಿ ಯಾರಾದರೂ ಆ ಹೋರಿಗೆ ಪುಣ್ಯಕ್ಷೇತ್ರಗಳ ಫಲವನ್ನು ನೀಡುತ್ತಿದ್ದರು, ಯಾರಾದರೂ ಉಪವಾಸಗಳ ಫಲವನ್ನು ನೀಡುತ್ತಿದ್ದರು, ಆದರೂ ಆ ಹೋರಿಯ ಪ್ರಾಣ ಹೋಗುತ್ತಿರಲಿಲ್ಲ. ಒಂದು ದಿನ ಒಬ್ಬ ವೇಶ್ಯೆಯು ಅಲ್ಲಿಗೆ ಬಂದು ಈ ಜನ ಯಾವುದು ಎಂದು ಜನರನ್ನು ಕೇಳಿದಳು. ಆಗ ಅವರು ಇದಕ್ಕೆ ಅನೇಕ ಪುಣ್ಯ ಕಾರ್ಯಗಳ ಫಲವನ್ನು ನೀಡಿದರೂ ಇದರ ಪ್ರಾಣ ಹೋಗುತ್ತಿಲ್ಲ, ಇದಕ್ಕೆ ವಿಮೋಚನೆ ಸಿಗುತ್ತಿಲ್ಲ ಎಂದು ಹೇಳಿದರು. ಆಗ ಆ ವೇಶ್ಯೆಯು, ನಾನು ಇದುವರೆಗೆ ಮಾಡಿದ ಯಾವುದೇ ಪುಣ್ಯ ಕಾರ್ಯಗಳ ಈ ಹೋರಿಗೆ ನೀಡುತ್ತೇನೆ ಎಂದು ಹೇಳಿದಳು. ಅವಳು ಹೀಗೆ ಹೇಳುತ್ತಿದ್ದಂತೆ ಆ ಹೋರಿಗೆ ತಕ್ಷಣವೇ ವಿಮೋಚನೆ ದೊರೆಯಿತು. ನಂತರ ಆ ಹೋರಿಯು ಸುಶರ್ಮ ಎಂಬ ಬ್ರಾಹ್ಮಣನ ಮನೆಯಲ್ಲಿ ಮಗನಾಗಿ ಜನಿಸಿತು. ಅವನ ತಂದೆ ಅವನಿಗೆ ಸುಶರ್ಮ ಎಂದು ಹೆಸರಿಟ್ಟರು. ಆತ ತನ್ನ ಜನ್ಮದ ಬಗ್ಗೆ ನೆನಪಿಸಿಕೊಂಡಿದ್ದ. ಒಂದು ದಿನ ಅವನು ನಾನು ಹೋರಿಯ ಯೋನಿಯಿಂದ ಮುಕ್ತಿ ನೀಡಿದ ಆ ವೇಶ್ಯೆಯನ್ನು ಭೇಟಿಯಾಗಬೇಕು ಎಂದು ಮನಸ್ಸಿನಲ್ಲಿ ಯೋಚಿಸಿದನು. ಆ ವಿಪ್ರನು ಆ ವೇಶ್ಯೆಯ ಮನೆಗೆ ಹೋಗಿ, ನೀನು ನನ್ನನ್ನು ಗುರುತಿಸುವೆಯಾ ಎಂದು ಕೇಳಿದನು. ಆ ವೇಶ್ಯೆಯು ನೀವು ಯಾರು ಎಂದು ನನಗೆ ಗೊತ್ತಿಲ್ಲ ಎಂದು ಹೇಳಿದಳು. ಆಗ ಸುಶರ್ಮ, ನಾನು ಅದೇ ಹೋರಿ, ನೀನು ನನಗೆ ನಿನ್ನ ಪುಣ್ಯವನ್ನು ನೀಡಿದವಳು. ಆಗ ನಾನು ಹೋರಿಯ ಯೋನಿಯಿಂದ ಮುಕ್ತನಾಗಿದ್ದೆ. ಈಗ ನಾನು ವಿಪ್ರನ ಮನೆಯಲ್ಲಿ ಜನಿಸಿದೆ. ನೀನು ನನಗೆ ನಿನ್ನ ಪುಣ್ಯದ ಬಗ್ಗೆ ತಿಳಿಸು ಎಂದು ಕೇಳಿದನು. ವೇಶ್ಯೆಯು, ನಾನು ನನ್ನ ಜೀವನದಲ್ಲಿ ಯಾವುದೇ ಒಳ್ಳೆಯದನ್ನು ಮಾಡಿಲ್ಲ. ಆದರೆ ನನ್ನ ಮನೆಯಲ್ಲಿ ಒಂದು ಗಿಳಿ ಇದೆ. ಅದು ಪ್ರತಿದಿನ ಬೆಳಿಗ್ಗೆ ಏನನ್ನು ಓದುತ್ತದೆ, ನಾನು ಅದರ ವಾಕ್ಯವನ್ನು ಆಲಿಸುತ್ತೇನೆ. ಆ ಒಳ್ಳೆಯ ಕಾರ್ಯದ ಫಲವನ್ನು ನಾನು ನಿನಗೆ ನೀಡಿದ್ದೇನೆ ಎಂದು ಹೇಳಿದಳು. ಆಗ ವಿಪ್ರನು ಆ ಗಿಳಿಯನ್ನು ಕೇಳಿದನು, ನೀನು ಬೆಳಿಗ್ಗೆ ಏನು ಓದುತ್ತೀಯೇ? ಗಿಳಿಯು ಹೇಳಿತು, ಹಿಂದಿನ ಜನ್ಮದಲ್ಲಿ ನಾನು ವಿಪ್ರನ ಮಗನಾಗೆ. ನನ್ನ ತಂದೆ ನನಗೆ ಗೀತೆಯ ಮೊದಲ ಅಧ್ಯಾಯವನ್ನು ಪಠಿಸಲು ಕಲಿಸುತ್ತಿದ್ದರು. ಒಂದು ದಿನ ನಾನು ಗುರುವನ್ನು ನೀವು ಏನು ಕಲಿಸಿದ್ದೀರಿ ಎಂದು ಕೇಳಿದೆನು. ಆಗ ಗುರುಗಳು ನನಗೆ ಗಿಣಿಯಾಗುವ ಶಾಪ ನೀಡಿದರು. ಇದರ ನಂತರ ನಾನಾದೆ. ಒಂದು ದಿನ ಬೇಟೆಗಾರನು ನನ್ನನ್ನು ಹಿಡಿದನು ಮತ್ತು ಒಬ್ಬ ವಿಪ್ರನು ನನ್ನನ್ನು ಖರೀದಿಸಿದನು. ಆತ ತನ್ನ ಮಗನಿಗೂ ಗೀತೆಯ ಪಾಠವನ್ನು ಕಲಿಸುತ್ತಿದ್ದನು. ಆಗ ನಾನು ಆ ಪಾಠವನ್ನು ಕಲಿತೆ. ಅದೇ ದಿನ ಕಳ್ಳರು ವಿಪ್ರನ ಮನೆಗೆ ನುಗ್ಗಿದರು. ಅವರಿಗೆ ಹಣ ಸಿಗಲಿಲ್ಲ, ಆದರೆ ಪಂಜರವನ್ನು ತೆಗೆದುಕೊಂಡು ಹೋದರು. ಈ ವೇಶ್ಯೆಯು ಅವರ ಸ್ನೇಹಿತೆಯಾಗಿದ್ದಳು. ಅವರು ನನ್ನನ್ನು ಇಲ್ಲಿಗೆ ತಂದರು. ಪ್ರತಿದಿನ ಬೆಳಿಗ್ಗೆ ಗೀತೆಯ ಮೊದಲ ಅಧ್ಯಾಯವನ್ನು ಪಠಿಸುತ್ತೇನೆ. ಈ ವೇಶ್ಯೆಯು ಅದನ್ನು ಆಲಿಸುತ್ತಾಳೆ, ಆದರೆ ನಾನು ಓದುತ್ತೇನೆ ಎಂಬುದು ಅವಳಿಗೆ ಅರ್ಥವಾಗುವುದಿಲ್ಲ. ಈ ವೇಶ್ಯೆಯು ನಿನಗೆ ನೀಡಿದ್ದು ಅದೇ ಗೀತೆಯ ಮೊದಲ ಅಧ್ಯಾಯದ ಪುಣ್ಯದ ಫಲವಾಗಿತ್ತು. ಆಗ ವಿಪ್ರನು, ಓ ಗಿಣಿ, ನೀನು ಕೂಡ ವಿಪ್ರ, ನನ್ನ ಆಶೀರ್ವಾದದಿಂದ ನೀನು ಧನ್ಯನಾಗು ಎಂದು ಹೇಳಿದನು. ವಿಪ್ರನು ಹೀಗೆ ಹೇಳುವಂತೆ ಆ ಗಿಣಿಗೂ ವಿಮೋಚನೆ ದೊರೆಯಿತು. ನಂತರ ಆ ವೇಶ್ಯೆಯು ಕೆಟ್ಟ ಕಾರ್ಯಗಳನ್ನು ಬಿಟ್ಟು ಉತ್ತಮ ಕಾರ್ಯಗಳನ್ನು ಮಾಡಲು ಪ್ರಾರಂಭಿಸಿದಳು. ಪ್ರತಿದಿನ ಸ್ನಾನ ಮಾಡಿದ ನಂತರ ಆಕೆ ಶ್ರೀಗೀತೆಯ ಮೊದಲ ಅಧ್ಯಾಯವನ್ನು ಪಠಿಸಲು ಶುರು ಮಾಡಿದಳು. ಇದರಿಂದ ಮುಕ್ತಿ ದೊರೆಯಿತು. ನಾಲ್ಕನೇ ಕಥೆ, ಕರ್ಮದ ನ್ಯಾಯ. ಒಂದಾನೊಂದು ಕಾಲದಲ್ಲಿ ಒಬ್ಬ ಮಹಾತ್ಮರು ತಮ್ಮ ಶಿಷ್ಯರೊಂದಿಗೆ ಭಂಡಾರಕ್ಕೆ ಹೊರಟಿದ್ದರು. ಆ ಮಹಾತ್ಮರು ಎಲ್ಲೆಂದರಲ್ಲಿ ಮಾತನಾಡಲು ಇಷ್ಟಪಡುತ್ತಿರಲಿಲ್ಲ.
ಅವರು ಕಡಿಮೆ ಮಾತನಾಡುವುದು ಮತ್ತು ಮೌನವಾಗಿ ತಮ್ಮ ಕೆಲಸದಲ್ಲಿರುವುದು ಇಷ್ಟಪಡುತ್ತಿದ್ದರು. ಆದರೆ ಅವರ ಶಿಷ್ಯನು ಬಹಳ ಮಾತನಾಡುವವನಾಗಿದ್ದ. ಅವನು ದಿನವಿಡೀ ಎಲ್ಲೆಂದರಲ್ಲಿ ಮಾತನಾಡುತ್ತಾ ಇತರರೊಂದಿಗೆ ಮಾತನಾಡುವುದರಲ್ಲಿ ಸಂತೋಷಪಡುತ್ತಿದ್ದ. ಮಹಾತ್ಮರು ಮತ್ತು ಶಿಷ್ಯರು ಒಂದು ಕೊಳದ ಬಳಿ ಹಾದು ಹೋಗುತ್ತಿದ್ದಾಗ ಒಬ್ಬ ಮೀನುಗಾರನು ಬಲೆಯನ್ನು ಹಾಕಿ ಮೀನುಗಳನ್ನು ಹಿಡಿಯುತ್ತಿರುವುದನ್ನು ನೋಡಿದರು. ಶಿಷ್ಯನಿಗೆ ಇದು ತುಂಬಾ ಕೆಟ್ಟದ್ದಾಗಿ ಕಂಡಿತು ಮತ್ತು ಅವನು ಅಹಿಂಸೆಯೇ ಪರಮಧರ್ಮ ಎಂದು ಮೀನುಗಾರನಿಗೆ ಉಪದೇಶಿಸಲು ಪ್ರಾರಂಭಿಸಿದನು. ಆದರೆ ಮೀನುಗಾರನು ಅವನ ಮಾತನ್ನು ಕೇಳಲು ಸಿದ್ಧನಿರಲಿಲ್ಲ. ಮೊದಲು ಮೀನುಗಾರನು ಶಿಷ್ಯ ಟೀಕಿಸುತ್ತಾ ಇದ್ದನು. ಆದರೆ ಶಿಷ್ಯನು ಕೇಳದಿದ್ದಾಗ ಅವರಿಬ್ಬರ ನಡುವೆ ಜಗಳ ಪ್ರಾರಂಭವಾಯಿತು. ಅವರಿಬ್ಬರೂ ವಾದಿಸುತ್ತಿದ್ದಾಗ ಮಹಾತ್ಮರು ಮುಂದೆ ನಡೆದರು. ಆದರೆ ಅವರಿಬ್ಬರೂ ಜಗಳವಾಡುವುದನ್ನು ನೋಡಿ ಮಹಾತ್ಮರು ಹಿಂತಿರುಗಿ ಬಂದು ಶಿಷ್ಯನ ಕೈ ಹಿಡಿದು ತನ್ನೇ ಕರೆದುಕೊಂಡು ಹೋದರು. ಮಹಾತ್ಮರು ಶಿಷ್ಯನಿಗೆ, ಮಗನೇ, ನಾವು ಕೇವಲ ಕೆಲಸವನ್ನು ವಿವರಿಸಬೇಕಾಗಿದೆ. ಅವರನ್ನು ಶಿಕ್ಷಿಸಲು ದೇವರು ನಮ್ಮನ್ನು ಭೂಮಿಗೆ ಕಳುಹಿಸಿಲ್ಲ. ಶಿಷ್ಯನು, ಗುರುಗಳೇ, ಈ ಕೆಟ್ಟ ಕೆಲಸಗಳನ್ನು ಮಾಡುವವರ ಬಗ್ಗೆ ನಮ್ಮ ರಾಜರಿಗೂ ತಿಳಿದಿದೆ ಮತ್ತು ಅವರು ಶಿಕ್ಷಿಸುವುದಿಲ್ಲ. ಹಾಗಾದರೆ ಅಂತಹವರನ್ನು ಯಾರು ಶಿಕ್ಷಿಸುತ್ತಾರೆ ಎಂದು ಕೇಳಿದನು. ಶಿಷ್ಯನ ಮಾತನ್ನು ಕೇಳಿದ ಮಹಾತ್ಮರು, ಮಗನೇ, ಚಿಂತಿಸಬೇಡ. ಈ ಜಗತ್ತಿನಲ್ಲಿ ಒಂದು ಅಲೌಕಿಕ ಶಕ್ತಿಯಿದೆ. ಅದು ಎಲ್ಲವನ್ನೂ ತಿಳಿದಿದೆ ಮತ್ತು ಅವರನ್ನು ಶಿಕ್ಷಿಸುತ್ತದೆ. ದೇವರ ಕಣ್ಣು ಎಲ್ಲರ ಮೇಲೂ ಇರುತ್ತದೆ ಮತ್ತು ಅವರು ಪ್ರತಿಯೊಬ್ಬರ ಕಾರ್ಯಗಳ ದಾಖಲೆಯನ್ನು ಇಟ್ಟುಕೊಳ್ಳುತ್ತಾರೆ. ಆದ್ದರಿಂದ ಈಗ ನೀನು ಹೊರಡು, ಅವರೊಂದಿಗೆ ಜಗಳವಾಡುವುದರಿಂದ ಯಾವುದೇ ಪ್ರಯೋಜನವಿಲ್ಲ ಎಂದು ಹೇಳಿದರು. ಗುರುಗಳ ಮಾತನ್ನು ಕೇಳಿ ಶಿಷ್ಯನು ತೃಪ್ತನಾಗಿ ಅವರೊಂದಿಗೆ ಹೋದನು. ಎರಡು ವರ್ಷಗಳು ಕಳೆದಿತ್ತು. ಒಂದು ದಿನ ಮಹಾತ್ಮರು ಮತ್ತು ಅವರ ಶಿಷ್ಯನು ಮತ್ತೆ ಅದೇ ನದಿಯ ಬಳಿ ಹಾದು ಹೋಗುತ್ತಿದ್ದರು. ಶಿಷ್ಯನು ಎರಡು ವರ್ಷಗಳ ಹಿಂದಿನ ಮೀನುಗಾರನ ಘಟನೆಯನ್ನು ಮರೆತೇ ಹೋಗಿದ್ದ. ಅಲ್ಲಿ ಅವನು ಗಾಯಗೊಂಡಿರುವ ಒಂದು ಹಾವನ್ನು ನೋಡಿದನು. ಅದು ಬಹಳ ತೊಂದರೆಯಲ್ಲಿತ್ತು. ಸಾವಿರಾರು ಇರುವೆಗಳು ಆ ಹಾವನ್ನು ಕಚ್ಚಿ ತಿನ್ನುತ್ತಿದ್ದವು. ಶಿಷ್ಯನು ಈ ದೃಶ್ಯವನ್ನು ನೋಡಿ ಕರುಣೆಯಿಂದ ತುಂಬಿದನು. ಅವನು ಕೋಪಗೊಂಡನು ಮತ್ತು ಇದೆಲ್ಲವನ್ನು ನೋಡಲು ಅವನಿಗೆ ಆಗಲಿಲ್ಲ. ಅವನು ಹಾವನ್ನು ಉಳಿಸಲು ಹೋಗುತ್ತಿದ್ದಾಗ ಮಹಾತ್ಮರು ಅವನ ಕೈ ಹಿಡಿದು ಅವನನ್ನು ತಡೆದರು. ಶಿಷ್ಯನು ಗುರುಗಳನ್ನು, ಹಾವನ್ನು ಉಳಿಸಲು ನನಗೆ ಏಕೆ ಬಿಡುತ್ತಿಲ್ಲ ಎಂದು ಕೇಳಿದನು. ಮಹಾತ್ಮರು, ಈ ಹಾವಿಗೆ ಅದರ ಕರ್ಮವನ್ನು ಅನುಭವಿಸಲು ಬಿಡು. ಒಂದು ವೇಳೆ ನೀನು ಅವನನ್ನು ಉಳಿಸಲು ಪ್ರಯತ್ನಿಸಿದರೆ ಆ ಪಾಪಿಯು ಮುಂದಿನ ಜನ್ಮದಲ್ಲಿ ಈ ಸಂಕಟವನ್ನು ಅನುಭವಿಸಬೇಕಾಗುತ್ತದೆ. ಏಕೆಂದರೆ ಪ್ರತಿಯೊಬ್ಬರೂ ತಮ್ಮ ಕರ್ಮಗಳ ಫಲವನ್ನು ಅನುಭವಿಸಬೇಕು. ಶಿಷ್ಯನು ಮಹಾತ್ಮರನ್ನು, ಇದು ನಿಜವೇ? ಇವನು ಅಂತಹ ಯಾವ ಕೆಲಸ ಮಾಡಿದ್ದಾನೆ? ಇಷ್ಟೊಂದು ಭಯಂಕರ ಸಂಕಟವನ್ನು ಅನುಭವಿಸುತ್ತಿದ್ದಾನೆ ಎಂದು ಕೇಳಿದನು. ಮಹಾತ್ಮರು, ನೀನು ಎರಡು ವರ್ಷಗಳ ಹಿಂದೆ ಮೀನುಗಳನ್ನು ಕೊಲ್ಲಬೇಡ ಎಂದು ಯಾವ ಮೀನುಗಾರನಿಗೆ ಸಲಹೆ ನೀಡಿದ್ದೀಯೋ ಮತ್ತು ಅವನು ನಿನ್ನೊಂದಿಗೆ ಜಗಳವಾಡನಾಗಿದ್ದನೋ, ಇವನು ಅದೇ ಮೀನುಗಾರ.
ಇರುವೆಗಳಾಗಿ ಕಚ್ಚುತ್ತಿರುವುದು ಅವನು ಕೊಂದ ಅದೇ ಮೀನುಗಳು. ಮಹಾತ್ಮರ ಮಾತುಗಳನ್ನು ಕೇಳಿ ಶಿಷ್ಯನು ಆಶ್ಚರ್ಯಚಕಿತನಾಗಿ, ಗುರುಗಳೇ, ಇದು ತುಂಬಾ ವಿಚಿತ್ರವಾದ ನ್ಯಾಯ ಎಂದು ಕೇಳಿದನು. ಮಹಾತ್ಮರು, ಮಗನೇ, ಸ್ವರ್ಗ ಮತ್ತು ನರಕದ ಎಲ್ಲಾ ದೃಶ್ಯಗಳು ಈ ಜಗತ್ತಿನಲ್ಲಿಯೇ ಇವೆ. ದೇವರ ನ್ಯಾಯದ ಉದಾಹರಣೆಗಳನ್ನು ನಾವು ಎಲ್ಲೆಡೆ ನೋಡಬಹುದು. ಆದ್ದರಿಂದ ನಾವು ಯಾವಾಗಲೂ ನಮ್ಮ ಕರ್ಮವನ್ನು ನೆನಪಿನಲ್ಲಿಡಬೇಕು. ಏಕೆಂದರೆ ನಾವು ಏನೇ ಮಾಡಿದರೂ ಒಂದು ದಿನ ನಾವು ಅದರ ಫಲವನ್ನು ಅನುಭವಿಸಬೇಕಾಗುತ್ತದೆ ಎಂಬುದು ಸತ್ಯ. ನಮ್ಮ ಜೀವನದ ಕ್ಷಣವು ಬಹಳ ಅಮೂಲ್ಯವಾಗಿದೆ. ಆದ್ದರಿಂದ ಕೆಟ್ಟ ಕಾರ್ಯಗಳನ್ನು ಮಾಡಿ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಬಾರದು ಎಂದು ಮಹಾತ್ಮರು ಹೇಳಿದರು. ಶಿಷ್ಯನು ಗುರುಗಳ ಮಾತನ್ನು ಅರ್ಥ ಮಾಡಿಕೊಂಡನು. ನಾವು ನಮ್ಮ ಜೀವನದಲ್ಲಿ ಬಹಳಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಅದರ ಪರಿಣಾಮವಾಗಿ ದೇವರು ನಮಗೆ ನ್ಯಾಯವನ್ನು ನೀಡುತ್ತಾನೆ. ಆದ್ದರಿಂದ ನಾವು ಯಾವಾಗಲೂ ಜೀವನದಲ್ಲಿ ಒಳ್ಳೆ ಕೆಲಸಗಳನ್ನು ಮಾತ್ರ ಮಾಡಬೇಕು. ಹನ್ನೊಂದು. ವಿವೇಕ ಮತ್ತು ಅಹಂಕಾರ. ನೀವು ಎಷ್ಟೇ ನ್ಯಾಯಯುತ ವ್ಯಕ್ತಿಯಾಗಿದ್ದರೂ ನಿಮ್ಮ ನೆರಳು ಯಾವಾಗಲೂ ಬಣ್ಣದ್ದಾಗಿರುತ್ತದೆ. ನಾನು ಉತ್ತಮ, ಇದು ಆತ್ಮವಿಶ್ವಾಸ. ಆದರೆ ಕೇವಲ ನಾನೇ ಉತ್ತಮ, ಇದು ಅಹಂಕಾರ. ಅಹಂಕಾರವು ಆತ್ಮದ ಬೆಳಕನ್ನು ತಡೆಯುವ ನೆರಳು. ಆಂತರಿಕ ಪ್ರಕಾಶವನ್ನು ಗುರುತಿಸಿ, ಆಗ ಅಹಂಕಾರವು ಓಡಿಹೋಗುತ್ತದೆ. ಪ್ರೀತಿಯು ಯಾವಾಗಲೂ ಕ್ಷಮೆಯಾಚಿಸಲು ಇಷ್ಟಪಡುತ್ತದೆ ಮತ್ತು ಅಹಂಕಾರವು ಯಾವಾಗಲೂ ಕ್ಷಮೆಯನ್ನು ಕೇಳಲು ಇಷ್ಟಪಡುತ್ತದೆ. ದೇವರು ನಿಮಗೆ ತೆರೆದಿರುವ ಮಾರ್ಗವನ್ನು ಯಾರೂ ಎಂದಿಗೂ ಮುಚ್ಚಲು ಸಾಧ್ಯ. ಒಬ್ಬ ವ್ಯಕ್ತಿಯು ಶಿಕ್ಷಣಕ್ಕಿಂತ ಮೊದಲು ಮೌಲ್ಯಗಳನ್ನು, ವ್ಯಾಪಾರಕ್ಕಿಂತ ಮೊದಲು ನಡವಳಿಕೆಯನ್ನು ಮತ್ತು ದೇವರ ಮೊದಲು ತನ್ನ ಹೆತ್ತವರನ್ನು ಗುರುತಿಸಿದರೆ ಅವನು ಜೀವನದೆಂದಿಗೂ ಯಾವುದೇ ತೊಂದರೆಯನ್ನು ಎದುರಿಸುವುದಿಲ್ಲ. ಯಾರು ಚಿಕ್ಕ ವಯಸ್ಸಿನಲ್ಲಿ ಅನೇಕ ಪಾಪಗಳನ್ನು ಮಾಡಿದ್ದಾರೋ ಅವರಿಗೆ ಮುಪ್ಪಿನಲ್ಲಿ ನಿದ್ರೆ ಬರುವುದಿಲ್ಲ. ಹನ್ನೆರಡು. ನಂಬಿಕೆ ಮತ್ತು ಏಕತ್ವದ ಅರಿವು. ನಾನು ಈ ಸೃಷ್ಟಿಸಿದವನು, ನಾನೇ ಅದನ್ನು ಪೋಷಿಸುವವನು ಮತ್ತು ನಾನೇ ಈ ವಿಶ್ವವನ್ನು ನಾಶ ಮಾಡುವವನು. ಜಗತ್ತಿನಲ್ಲಿ ಧರ್ಮದ ನಷ್ಟವಾದಾಗ, ಅಧರ್ಮದ ವಿಜಯವಾದಾಗ ನಾನು ಈ ಭೂಮಿಯ ಮೇಲೆ ಅವತರಿಸುತ್ತೇನೆ. ಶಾಂತಿಯು ದುಃಖಗಳನ್ನು ಅಂತ್ಯಗೊಳಿಸುತ್ತದೆ. ಶಾಂತ ಮನಸ್ಸಿನ ಬುದ್ಧಿಯು ಬೇಗನೆ ಸ್ಥಿರವಾಗುತ್ತದೆ ಮತ್ತು ದೇವರೊಂದಿಗೆ ಒಂದಾಗುತ್ತದೆ. ನಾವು ಬಯಸಿದ ವಿಷಯ ಸಿಗದೆ ಇದ್ದರೂ ಸಹ ನಾವು ಹೃದಯದಿಂದ ದೇವರಿಗೆ ಕೃತಜ್ಞರಾಗಿದ್ದಾಗ ನಮ್ಮ ನಂಬಿಕೆಯು ಪರೀಕ್ಷಿಸಲ್ಪಡುತ್ತದೆ. ಸತ್ಯವನ್ನು ಹೇಳಲು ಜನರು ಸಾಮಾನ್ಯವಾಗಿ ಹಿಂಜರಿಯುತ್ತಾರೆ ಅಥವಾ ಹೆದರುತ್ತಾರೆ, ಆದರೆ ಸತ್ಯವನ್ನು ಎಂದಿಗೂ ಮರೆಮಾಡಲು ಸಾಧ್ಯವಿಲ್ಲ ಮತ್ತು ಅಳಿಸಲು ಸಾಧ್ಯವಿಲ್ಲ. ನಾವು ಎಷ್ಟೇ ಮರೆಮಾಡಲು ಪ್ರಯತ್ನಿಸಿದರೂ ಸತ್ಯವು ಖಂಡಿತವಾಗಿಯೂ ಬಹಿರಂಗಗೊಳ್ಳುತ್ತದೆ. ಸತ್ಯದ ಆಧಾರದ ಮೇಲೆ ಏನನ್ನಾದರೂ ಮಾಡುವುದಕ್ಕೆ ಅಥವಾ ಹೇಳುವುದಕ್ಕೆ ಎಂದಿಗೂ ಹೆದರಬಾರದು. ಕೃಷ್ಣನ ಅಂತಿಮ ಉಪದೇಶ ಮತ್ತು ದೃಢ ಮನಸ್ಸು. ಒಬ್ಬ ಬುದ್ಧಿವಂತ ವ್ಯಕ್ತಿಯು ಸುಖ ಮತ್ತು ದುಃಖ, ಬಿಸಿ ಮತ್ತು ಶೀತ, ಗೌರವ ಮತ್ತು ಅವಮಾನದ ದ್ವಂದ್ವಗಳಿಂದ ವಿಚಲಿತನಾಗುವುದಿಲ್ಲ. ಆ ವ್ಯಕ್ತಿಯು ಎಲ್ಲಾ ಸಂದರ್ಭಗಳಲ್ಲಿಯೂ ಸ್ಥಿರವಾಗಿರುತ್ತಾನೆ. ಶಾಂತವಾಗಿರುವುದು ಎಂದರೆ ಯಾವಾಗಲೂ ಒಂದೇ ಮನಸ್ಥಿತಿಯಲ್ಲಿರುವುದು. ಇದನ್ನು ಅಭ್ಯಾಸ ಮಾಡಿದರೆ ಮಾನಸಿಕ ನಮ್ಯತೆ, ಭಾವನಾತ್ಮಕ ಸ್ಥಿರತೆ ಮತ್ತು ಆಂತರಿಕ ಶಾಂತಿಯನ್ನು ಅಭಿವೃದ್ಧಿಪಡಿಸಬಹುದು. ಯಾವ ವ್ಯಕ್ತಿಯು ಎಲ್ಲ ಕಡೆಗಳಲ್ಲಿಯೂ ಲಗತ್ತಿನಿಂದ ಮುಕ್ತನಾಗಿದ್ದಾನೋ ಒಳ್ಳೆಯದಕ್ಕೆ ಸಂತೋಷ ಪಡುವುದಿಲ್ಲವೋ ಮತ್ತು ಕೆಟ್ಟದ್ದಕ್ಕೆ ದುಃಖಿಸುವುದಿಲ್ಲವೋ ಅವನ ಮನಸ್ಸು ಸ್ಥಿರವಾಗಿರುತ್ತದೆ. ನೀನು ದುಃಖಪಡಲು ಅರ್ಹರಲ್ಲದವರಿಗಾಗಿ ದುಃಖಿಸುತ್ತಿದ್ದೀಯೇ? ಜ್ಞಾನವಂತರು ಬದುಕಿರುವವರಿಗಾಗಲಿ ಅಥವಾ ಸತ್ತವರಿಗಾಗಲಿ ದುಃಖಿಸುವುದಿಲ್ಲ. ಶ್ರೀಕೃಷ್ಣನು ತನ್ನ ಭಕ್ತನ ಗುಣಲಕ್ಷಣಗಳನ್ನು ವಿವರಿಸುತ್ತಾನೆ. ಯಾರು ಮಿತ್ರರು ಮತ್ತು ಶತ್ರುಗಳಿಗೆ ಸಮಾನನಾಗಿರುತ್ತಾನೋ, ಯಾರು ಗೌರವ ಮತ್ತು ಅವಮಾನಕ್ಕೆ ಸಮಾನನಾಗಿರುತ್ತಾನೋ, ಯಾರು ಸುಖ ಮತ್ತು ದುಃಖದಲ್ಲಿ, ಬಿಸಿ ಮತ್ತು ಶೀತದಲ್ಲಿ ಸಮಾನನಾಗಿರುತ್ತಾನೋ, ಯಾರು ಲಗತ್ತಿನಿಂದ ಮುಕ್ತನಾಗಿದ್ದಾನೆಯೋ, ನಮ್ಮ ಮಾರ್ಗದಲ್ಲಿ ಬರುವುದಕ್ಕೆ ತೃಪ್ತನಾಗಿರುತ್ತಾನೆಯೋ, ಯಾರು ನಿಯಂತ್ರಿತ ಮತ್ತು ಸ್ಥಿರವಾದ ಮನಸ್ಸನ್ನು ಹೊಂದಿದ್ದಾನೆಯೋ ಮತ್ತು ಯಾರು ನನ್ನಲ್ಲಿ ಭಕ್ತಿಯನ್ನು ಹೊಂದಿದ್ದಾನೆಯೋ ಅಂತಹ ವ್ಯಕ್ತಿಯು ನನಗೆ ಪ್ರಿಯನಾಗಿರುತ್ತಾನೆ. ನಿಷ್ಕಾಮ ಕರ್ಮ ಮತ್ತು ಮುಕ್ತಿ. ಯಾರು ಕರ್ಮಫಲಗಳ ಮೇಲಿನ ಲಗತ್ತನ್ನು ತ್ಯಜಿಸಿ ಯಾವ ಮುಕ್ತರಾಗಿ ಮತ್ತು ಯಾವುದೇ ಮಾಲೀಕತ್ವದ ಭಾವನೆಯಿಲ್ಲದೆ ಇರುತ್ತಾರೋ ಅಂತಹ ನಿಷ್ಕಾಮ ಕರ್ಮದಲ್ಲಿ ತೊಡಗಿರುವ ವ್ಯಕ್ತಿಯು ಎಲ್ಲಾ ರೀತಿಯ ಕೆಲಸಗಳಲ್ಲಿ ಸಂಪೂರ್ಣವಾಗಿ ತೊಡಗಿದ್ದರೂ ಅವನು ಏನನ್ನೂ ಮಾಡುವುದಿಲ್ಲ ಮತ್ತು ಕರ್ಮ ಬಂಧನದಿಂದ ಮುಕ್ತನಾಗಿರುತ್ತಾನೆ. ಪೂರ್ಣ ವೈರಾಗ್ಯ ಅಥವಾ ತ್ಯಾಗವು ಪರಗೆ ಕಾರಣವಾಗುತ್ತದೆ. ಇದರರ್ಥ ಆಂತರಿಕ ಶಾಂತಿ ಮತ್ತು ದೈವಿಕ ಆನಂದದ ಅಂತಿಮ ಸಾಧನೆ. ಜ್ಞಾನವು ಕೇವಲ ತಿಳುವಳಿಕೆ ಮಾತ್ರವಲ್ಲ, ಅದನ್ನು ಅಭ್ಯಾಸ ಮಾಡಬೇಕು, ಧ್ಯಾನ ಮಾಡಬೇಕು ಮತ್ತು ಫಲವನ್ನು ತ್ಯಜಿಸಬೇಕು. ಹೇಗೆ ಒಂದು ಸಣ್ಣ ಹನಿ ವಿಲೀನಗೊಳ್ಳುತ್ತದೆಯೋ ಹಾಗೆಯೇ ಈ ಬ್ರಹ್ಮಾಂಡದಲ್ಲಿ ನಿಮ್ಮ ಏಕತ್ವವನ್ನು ಅರಿತುಕೊಳ್ಳಿ. ಆಗ ದುಃಖದ ಅಲೆಗಳು ಕೊನೆಗೊಳ್ಳುತ್ತವೆ. ಯಶಸ್ಸನ್ನು ನಿಮ್ಮ ಏಕೈಕ ಮಾರ್ಗದರ್ಶಿಯನ್ನಾಗಿ ಮಾಡಬೇಡಿ ಅಥವಾ ವೈಫಲ್ಯವನ್ನು ನಿಮ್ಮ ಏಕೈಕ ಶಿಕ್ಷಕನನ್ನಾಗಿ ಮಾಡಬೇಡಿ. ಎರಡರಿಂದಲೂ ಕಲಿಯಿರಿ. ನಿಜ ತ್ಯಾಗವು ಕರ್ತವ್ಯಗಳನ್ನು ತ್ಯಜಿಸುವುದಲ್ಲ, ಬದಲಿಗೆ ಅವುಗಳ ಫಲಿತಾಂಶಗಳ ಮೇಲಿನ ಲಗತ್ತನ್ನು ತ್ಯಜಿಸುವುದು. ಹೇಗೆ ಕಮಲವು ಕೊಳಕು ನೀರಿನಿಂದ ಕಲೆರಹಿತವಾಗಿ ಹೊರಬರುತ್ತದೆಯೋ ಅದೇ ರೀತಿ ನಿಮ್ಮ ಆತ್ಮವು ಲೌಕಿಕ ಸವಾಲುಗಳ ಮೇಲೆ ಏರಲಿ. ಭೂತಕಾಲವನ್ನು ಬಿಟ್ಟುಬಿಡಿ, ಅದು ಇನ್ನು ಮುಂದೆ ಅಸ್ತಿತ್ವದಲ್ಲಿಲ್ಲ. ಭವಿಷ್ಯವನ್ನು ಹಿಡಿದಿಟ್ಟುಕೊಳ್ಳಬೇಡಿ, ಅದು ಇನ್ನೂ ಬರಬೇಕಿದೆ. ವರ್ತಮಾನದಲ್ಲಿ ಪೂರ್ಣವಾಗಿ ಏಕೆಂದರೆ ಅದು ಸೃಷ್ಟಿಯ ಕ್ಯಾನ್ವಾಸ್ ಆಗಿದೆ. ಧ್ಯಾನದ ಶಾಂತಿಯಲ್ಲಿ ನಿಮ್ಮ ಆತ್ಮದ ಪಿಸುಮಾತುಗಳನ್ನು ಆಲಿಸಿ. ಅದು ನಿಮ್ಮನ್ನು ಶಾಶ್ವತ ಸತ್ಯದ ಕಡೆಗೆ ಮಾರ್ಗದರ್ಶಿಸುತ್ತದೆ. ಪ್ರತಿ ಸೂರ್ಯಾಸ್ತವೂ ಜೀವನದ ಅನಿಶ್ಚಿತತೆಯನ್ನು ನೆನಪಿಸುತ್ತದೆ. ಪ್ರತಿಯೊಂದು ಕ್ಷಣದ ಸೌಂದರ್ಯವನ್ನು ಗೌರವಿಸಲು ಇದು ನಿಮ್ಮನ್ನು ಪ್ರೇರೇಪಿಸುತ್ತದೆ. ದಯೆ ನಿಮ್ಮ ದಿಕ್ಸೂಚಿ ಆಗಿರಲಿ ಮತ್ತು ಕರುಣೆ ನಿಮ್ಮ ನಕ್ಷೆಯಾಗಿರಲಿ. ಸಂಶಯದ ಮೋಡಗಳು ನಿಮ್ಮ ಮಾರ್ಗವನ್ನು ಮರೆಮಾಡಿದಾಗ ವಿವೇಕದ ಶಾಶ್ವತ ಸೂರ್ಯನು ನಿಮ್ಮ ಮೇಲೆ ಅಡಗಿದ್ದಾನೆ ಎಂಬುದನ್ನು ನೆನಪಿಡಿ. ನಿಮ್ಮ ಹೃದಯದಲ್ಲಿರುವ ವಿಶ್ವವನ್ನು ಅರ್ಥಮಾಡಿಕೊಳ್ಳಲು ಆತ್ಮಾವಲೋಕನದ ಪ್ರಯಾಣವೇ ತೀರ್ಥಯಾತ್ರೆ. ಆತ್ಮೀಯ ವೀಕ್ಷಕರೇ, ನಾವು ಇಂದಿನ ಈ ಉಪದೇಶದ ಮೂಲಕ ಭಗವದ್ಗೀತೆಯಲ್ಲಿನ ಅಮರ ಸತ್ಯಗಳನ್ನು ಅರ್ಥಮಾಡಲು ಪ್ರಯತ್ನಿಸಿದ್ದೇವೆ. ಶ್ರೀಕೃಷ್ಣನ ಈ ಮಾತುಗಳು ಕೇವಲ ಶಬ್ದಗಳಲ್ಲ, ಇವು ನಮ್ಮ ಜೀವನವನ್ನು ರೂಪಿಸುವ ಶಕ್ತಿಗಳಾಗಿವೆ. ನಮಗೆ ಜ್ಞಾನವನ್ನು ನೀಡಿದ ದೇವರ ಅನುಗ್ರಹದಿಂದ ಮಾತ್ರ ಸತ್ಸಂಗವು ಬರುತ್ತದೆ.
ಆದರೆ ಕೆಟ್ಟ ಸಹವಾಸಕ್ಕೆ ಬೀಳುವುದು ನಮ್ಮದೇ ಕೈಯಲ್ಲಿದೆ. ನಿಮ್ಮ ಕಾರ್ಯದ ಫಲವು ನೂರಾರು ಹಸುಗಳ ನಡುವೆ ತನ್ನ ತಾಯಿಯನ್ನು ಕಂಡುಕೊಳ್ಳುವ ರೀತಿಯಲ್ಲಿಯೇ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಆದ್ದರಿಂದ ಸದಾ ಶುಭ ಕರ್ಮಗಳಲ್ಲಿ ಅತಿಯಾದ ಲಗತ್ತಿನಿಂದಾಗಿ ಕರ್ತವ್ಯದ ಮಾರ್ಗದಿಂದ ವಿಚಲಿತರಾಗುವುದು ಮೂರ್ಖತನ. ತಮ್ಮ ಜೀವನದ ಪ್ರತಿಯೆಯಲ್ಲೂ ಈ ಅಮೂಲ್ಯ ಜ್ಞಾನದ ಬೆಳಕು ಇರಲಿ ಎಂದು ನಾವು ಹಾರೈಸುತ್ತೇವೆ. ತಮ್ಮ ಆಲೋಚನೆಗಳನ್ನು, ಅಭಿಪ್ರಾಯಗಳನ್ನು ದಯವಿಟ್ಟು ಕಾಮೆಂಟ್ಗಳ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಈ ವಿಚಾರಧಾರೆಗಳು ತಮ್ಮ ಹೃದಯವನ್ನು ತಲುಪಿದ್ದರೆ ದಯವಿಟ್ಟು ಈ ವಿಡಿಯೋ ಮಾಡಿ ಮತ್ತು ಈ ಜ್ಞಾನವು ಇತರರಿಗೂ ತಲುಪಲು ಇದನ್ನು ಹಂಚಿಕೊಳ್ಳಿ. ಇಂತಹ ಹೆಚ್ಚು ಆಧ್ಯಾತ್ಮಿಕ ಜೀವನಕ್ಕೆ ಅಗತ್ಯವಾದ ವಿಷಯಗಳನ್ನು ತಿಳಿಯಲು ನಮ್ಮ ಕನ್ನಡ ವಿಚಾರಧಾರೆಗಳು ವಾಹಿನಿಗೆ ಚಂದಾದಾರರಾಗಿ. ಅಮೂಲ್ಯ ಸಮಯಕ್ಕಾಗಿ ಧನ್ಯವಾದಗಳು. ಸರ್ವವೂ ಶ್ರೀಕೃಷ್ಣಾರ್ಪಣಮಸ್ತು. ಶುಭವಾಗಲಿ. ಜೈ ಶ್ರೀಕೃಷ್ಣ.